Hi friends, welcome back to my channel. Special ಆದ ಸಾಂಬಾರ್ ರುಬ್ಬುವಂಥ ಅವಶ್ಯಕತೆ ಇಲ್ಲ. ನಾನು ಮಾಡಿದ ರೀತಿಯಲ್ಲಿ ನೀವು ಒಮ್ಮೆ ಮಾಡಿದರೆ ಪದೇ ಪದೇ ಮಾಡಿ ತಿಂತೀರ, ಅಷ್ಟೊಂದು ರುಚಿಯಾಗಿರುತ್ತೆ, ಆರೋಗ್ಯಕರವಾಗಿ ಇರ್ಬೋದು. ಅನ್ನಕ್ಕೂ ಸೂಪರ್, ಹಾಗೆ ಮುದ್ದೆ ಜೊತೆಗೂ ಸೂಪರ್ ಈ ಸಾಂಬಾರು. ಹಾಗಿದು ತುಂಬ ಸರಳವಾಗಿ ಮಾಡ್ಬೋದು, ಆದರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ತೋರಿಸ್ತೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಿಮಗೆ ತೋರಿಸಿ ತರಕಾರಿ ನಾನು ಒಂದೊಂದೇ ಇದನ್ನೆಲ್ಲ ನಾನು ಸಿಪ್ಪೆ ತೆಗೆದುಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ನಿಮಗೆ ತೋರಿಸ್ತೀನಿ ಹೆಚ್ಚುವಾಗ ಒಂದೊಂದೇ. ನೋಡಿ, ಇದು ಸೋರೆಕಾಯಿ ನೋಡಿ ಎಷ್ಟು ಎಳೆದಾಗಿದೆ, ಸೌತೆಕಾಯಿ ಥರ ಕಾಣಿಸ್ತಾ ಇದೆ. ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬೀಟ್ರೂಟ್, ಹಾಗೆ ನೋಡಿ ಮೂಲಂಗಿ ಕೂಡ ಒಂದು 4ರಿಂದ 5 ತುಂಬ ಎಳೆದಾಗಿದೆ, ತುಂಬ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ 2 ಕ್ಯಾರೆಟ್ ಕೂಡ ನಾನು ಸಿಪ್ಪೆ ತೆಗೆದುಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ, ಅದು ಕೂಡ ಸಿಪ್ಪೆ ತೆಗೆದು ತೊಳೆದೇ ಇಟ್ಟಿದ್ದೀನಿ. ಹಾಗೆ 2 ಟೊಮೆಟೊ. ಎಲ್ಲ ತರಕಾರಿಗಳನ್ನು ಸೇರಿಸಿ ನಾನಿವತ್ತು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಆದರೆ ಸ್ವಲ್ಪ ಡಿಫ್ರೆಂಟಾಗಿ ನಿಮಗೆ ತೋರಿಸ್ತೀನಿ. ಈಗ ನೋಡಿ, ಎಲ್ಲ ತರಕಾರಿನ ನಾನು ಸ್ವಲ್ಪ ದಪ್ಪ ದಪ್ಪನೇ ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತೀನಿ. ಮೂಲಂಗಿ ಮತ್ತು ಕ್ಯಾರೆಟು. ಹೆಚ್ಚಾಗಿ ಮಕ್ಕಳು ಒಂದೊಂದೇ ನೀವು ತರಕಾರಿ ಕೊಡಿ, ಮೂಲಂಗಿ ಕೊಡಿ ತಿನ್ನಲ್ಲ ಅಲ್ವಾ? ಹಾಗಾಗಿ ನಾನು ಮಕ್ಕಳು ಕೂಡ ಇದೇ ರೀತಿಯಾಗಿ ಎಲ್ಲ ತರಕಾರಿ ತಿನ್ನಬೇಕು, ದೊಡ್ಡೋರು ತಿನ್ನೋ ರೀತಿಯಲ್ಲೇ. ನೋಡಿ, ಇದು ಸೋರೆಕಾಯಿ ನಾನು ಸಿಪ್ಪೆ ತೆಗೆದು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಅದನ್ನು ನೋಡಿ ಕಟ್ ಮಾಡಿ ಇದೇ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ತೀನಿ. ಎಷ್ಟು ಎಳೆಯದಾಗಿದೆ ನೋಡಿ, ತುಂಬ ರುಚಿಯಾಗಿರುತ್ತೆ ಸೋರೆಕಾಯಿ ಸಾರು ನಾವು ಈ ಥರ ಎಲ್ಲ ಮಾಡಿದರೆ. ಸೊ ಇದು ತೊಳೆದ್ಬಿಟ್ಟು ಹೆಚ್ಚಿ ಈಗ ನಾನು ಒಂದು ಪಾತ್ರೆಯಲ್ಲಿ ಎಲ್ಲ ಸ್ವಲ್ಪ ಈ ಥರ ಇಟ್ಕೊಳ್ತೀನಿ. ಅಂದರೆ ಒಂದೇ ಸಲ ಎಲ್ಲ ನಾವು ಸಾರಲ್ಲಿ ನಾವು ಯೂಸ್ ಮಾಡ್ಬೋದು. ಕ್ಯಾರೆಟ್ ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ಮತ್ತು ನಾನು ಇದು ಸ್ಪೆಷಲಾಗಿ ಅಂದರೆ ಈ ಬೀಟ್ರೂಟ್ ಕೂಡ ನಾನು ಸಾರಲ್ಲಿ ಹಾಕ್ತಾಯಿದ್ದೀನಿ, ಸಾಂಬಾರಲ್ಲಿ. ಇದೇ ಇದ್ರ ಸ್ಪೆಷಲ್ಲು. ಮತ್ತು ನಿಮಗೆ ತೋರಿಸಿ ಇನ್ನೂ ಸ್ಪೆಷಲ್ ಇದೆ ಈ ಸಾರಲ್ಲಿ. ಬೀಟ್ರೂಟ್ ಕೂಡ ಮಕ್ಕಳು ಹೆಚ್ಚಾಗಿ ತಿನ್ನಲ್ಲ. ಬೀಟ್ರೂಟ್ ಹಿಮೋಗ್ಲೋಬಿನನ್ನು ಜಾಸ್ತಿ ಮಾಡುತ್ತೆ. ಯಾರಿಗೆಲ್ಲ ಹಿಮೋಗ್ಲೋಬಿನ್ ಕಮ್ಮಿ ಇರುತ್ತೋ ಬೀಟ್ರೂಟನ್ನು ಮಿಸ್ ಮಾಡದೆ ನೀವು ತಿನ್ನಿ. ಈರುಳ್ಳಿ ಕೂಡ ಹೆಚ್ಚಿಬಿಟ್ಟು ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ 2 ಟೊಮೆಟೊ ಈ ರೀತಿಯಾಗಿ ಸಣ್ಣಕ್ಕೆ ಹೆಚ್ಚಿಬಿಟ್ಟು ನಾನೀಗ ರೆಡಿ ಮಾಡಿ ಇಟ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಮಾಡಿಟ್ಕೊಂಡ್ರೆ ಕುಕ್ಕರಲ್ಲಿ ಮಾಡ್ತೀನಿ, ಬೇಗ ಆಗುತ್ತೆ. ನಾನು ಡೈರೆಕ್ಟ್ ಕುಕ್ಕರಲ್ಲಿ ನಾನು ಎಲ್ಲ ತರಕಾರಿನ ಹಾಕ್ಕೊಳ್ತೀನಿ. ನೀವು ಸಪ್ರೇಟ್ ಕೂಡ ತರಕಾರಿನ ಬೇಯಿಸ್ಕೋಬೋದು. ಇಲ್ಲಿ ನೋಡಿ, ತೊಗರಿಬೇಳೆ ನಾನು 2 ಮುಷ್ಟಿಯಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಹೆಸರು ಬೇಳೆ ನೋಡಿ, ಹೆಸರು ಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು 1 ಮುಷ್ಟಿಯಷ್ಟು. ಹಾಗೆ ಕಡಲೆಬೇಳೆ ಅದು ಕೂಡ 1 ಮುಷ್ಟಿಯಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಮುಷ್ಟಿಯಷ್ಟು ಮಸೂರ್ ದಾಲ್ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತೊಗರಿಬೇಳೆ ಪ್ರಮಾಣ ಮಾತ್ರ ಸ್ವಲ್ಪ ಡಬಲ್ ಇದೆ, 2 ಮುಷ್ಟಿಯಷ್ಟು ಹಾಕ್ಕೊಂಡಿದ್ದೀನಿ. ಈಗ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ತೊಳ್ಕೊಬೇಕು, ನೀಟಾಗಿ ತೊಳ್ಕೊಬೇಕು. ಯಾವುದೇ ತರಕಾರಿ ಬೇಳೆ ಯಾವುದೇ ಇರಲಿ 4-5 ಟೈಮ್ ಚೆನ್ನಾಗಿ ತೊಳೆದ್ಬಿಟ್ಟು ಯೂಸ್ ಮಾಡಿ. ಸೊ ಈ ರೀತಿಯಾಗಿ ನಾನು ಒಂದು 4-5 ಟೈಮ್ ಚೆನ್ನಾಗಿ ನೀರು ಹಾಕಿ ತೊಳೆದ್ಬಿಟ್ಟು ಈಗ ಇಟ್ಕೊಂಡಿದ್ದೀನಿ.
ಈಗ ತೊಳೆದಿರುವಂತಹ ಬೇಳೆಯಲ್ಲಿ ನಾನು ಸ್ವಲ್ಪ 2 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ ಮೊದಲು, ಮತ್ತು ಇನ್ನೊಂದು ಗ್ಲಾಸ್ ಅಂದರೆ ತರಕಾರಿ ಎಲ್ಲ ಮುಳುಗೋಷ್ಟು ನೀರು, ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕು. ಹೆಚ್ಚಿರುವಂತಹ ಟೊಮೆಟೊ ಕೂಡ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ನಂತರ ನಾವೆಲ್ಲ ಹೆಚ್ಚಿರುವಂಥ ಈ ತರಕಾರಿಗಳೆಲ್ಲ ಒಂದೊಂದಾಗಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ ಬೀಟ್ರೋಟ್, ನನ್ನ ಫೇವ್ರೇಟ್ ಇದು ತರಕಾರಿಯಲ್ಲಿ. ನಾನು ಮಿಸ್ ಮಾಡದೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಯೂಸ್ ಮಾಡ್ತಾನೆ ಇರ್ತೀನಿ. ಸೊ ಬೀಟ್ರೋಟ್, ಕ್ಯಾರೆಟ್, ಆಮೇಲೆ ಸೋರೆಕಾಯಿ, ಮೂಲಂಗಿ ಎಲ್ಲ ಹಾಕ್ಕೊಂಡು ಅದು ಮುಳುಗೋಷ್ಟು ನೀರು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಕುಕ್ಕರನ್ನು ಇಟ್ಟಿದ್ದೀನಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಈಗ ಇದರಲ್ಲಿ ತುಂಬ ಪರಿಮಳ ಬರುತ್ತೆ ಈ ರೀತಿ ಜೀರಿಗೆ ಹಾಕ್ಕೊಳ್ಳೋದ್ರಿಂದ. 1 ಸ್ಪೂನಷ್ಟು ನಾನು ಜೀರಿಗೆ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆ 1.5 ಸ್ಪೂನಷ್ಟು ಉಪ್ಪು, 1 ಅಥವಾ 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಯಾಕಂದರೆ ಕುಕ್ಕರ್ ವಿಸಲ್ ಬರುವಾಗ ಉಕ್ಕಿ ಚೆಲ್ಲಲ್ಲ. ಈ ಟಿಪ್ಸನ್ನು ಕೂಡ ಫಾಲೋ ಮಾಡಿ. ಮತ್ತು ತರಕಾರಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ನಾನು 3 ವಿಸಲ್ ಮಾಡ್ಕೊಳ್ತೀನಿ. ಸೊ 3 ವಿಸಲ್ ಆದಮೇಲೆ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬೆಂದಿದೆ, ಕರೆಕ್ಟಾಗಿ ಕುಕ್ಕಾಗಿದೆ. ಇದೇ ರೀತಿಯಾಗಿ ಆಗಬೇಕು, ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಇದರಲ್ಲಿ ಯಾವುದೇ ರುಬ್ಬಂಗಿಲ್ಲ, ಏನಿಲ್ಲ. ಯಾವುದು ಮಿಕ್ಸಿ ಜಾರಲ್ಲಿ ಯಾವುದು ಅಂದರೆ ತೆಂಗಿನಕಾಯಿ ಆಗಲಿ ತೆಂಗಿನ ತುರಿ ಏನೂ ಹಾಕಲ್ಲ. ಬಟ್ ತುಂಬ ರುಚಿಯಾಗಿರುತ್ತೆ. 1 ವರ್ಷದ ಮಕ್ಕಳಿಂದ ಹಿಡಿದು 100 ವರ್ಷದ ಮುದುಕರು ಕೂಡ ಇಷ್ಟಪಟ್ಟು ತಿಂತಾರೆ. ಅಷ್ಟು ಆರೋಗ್ಯಕರವಾದ ಈ ಸಾಂಬಾರು ಅಂತ ಹೇಳ್ಬೋದು. ನೋಡಿ, ಈಗ ಮತ್ತೆ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಬಿಟ್ಟು ಅದನ್ನು ಕುದಿಲಿಕ್ಕೆ ಬಿಡ್ತೀನಿ. ಈಗ ಸೈಡಲ್ಲಿ ಒಂದು ನಾನು ಒಗ್ಗರಣೆಗೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಇಂಗು ಕೂಡ ಹಾಕ್ಕೋಬೇಕು. ಹಾಗೆ ಒಂದು ಹೆಸರು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಜಜ್ಜಿಬಿಟ್ಟು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಹಾಗೆ ಒಣ ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ. ಹಾಗೆ ಕರಿಬೇವು. ನೋಡಿ, ಈ ರೀತಿಯೆಲ್ಲ ಹಾಕಿ ನೀವು ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಅರ್ಧ ಸ್ಪೂನ್ ಧನಿಯಾ ಪುಡಿ, ಹಾಗೆ 2 ಸ್ಪೂನಷ್ಟು ಸಾಂಬಾರು ಪುಡಿ, ಇದು ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪುಡಿ. ಹಾಗೆ 2 ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಅನುಗುಣವಾಗಿ ನೀವು ಖಾರದ ಪುಡಿನ ಹಾಕ್ಕೊಳ್ಳಿ. ಈ ಒಗ್ಗರಣೆ ನಾನು ಇದರಲ್ಲಿ ಹಾಕ್ತಾ ಇದ್ದೀನಿ. ಸೊ ಒಗ್ಗರಣೆ ಹಾಕಿದ ತಕ್ಷಣ ಏನು ಪರಿಮಳ ಬರುತ್ತೆ ಅಂದರೆ ಈ ಸಾರು ಮಾಡಿದ ಮೇಲೆ ಗೊತ್ತಾಗತ್ತೆ. ರುಚಿಯಲ್ಲಿ ಇದು ಒಂಥರ ಅದ್ಭುತ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳು ಕೂಡ ಇದನ್ನು ಇಷ್ಟಪಟ್ಟು ತಿಂತಾರೆ. ಎಲ್ಲ ತರಕಾರಿ ಕೆಲವರು ಇಷ್ಟಪಡದಿರೋ ತರಕಾರಿ ಕೂಡ ಇದರಲ್ಲಿ ಹಾಕಿರ್ತೀವಿ. ಕೆಲವರು ಮೂಲಂಗಿ ಇಷ್ಟಪಡಲ್ಲ, ಕೆಲವರು ಬೀಟ್ರೋಟ್ ಇಷ್ಟಪಡಲ್ಲ. ಬಟ್ ಈ ರೀತಿಯಾಗಿ ನೀವು ಮಾಡಿ ಖಂಡಿತವಾಗ್ಲೂ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಗೊತ್ತೇ ಆಗಲ್ಲ ಇದರಲ್ಲೆಲ್ಲ ನಾವು ಅದೆಲ್ಲ ತರಕಾರಿ ಹಾಕಿದ್ದೀವಂತ. ಇಲ್ಲಿ ಒಂದು ಸ್ವಲ್ಪ 4ರಿಂದ 5 ಸ್ಪೂನಷ್ಟು ಹುಣಸೆ ಹಣ್ಣಿನ ರಸ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 2 ಸ್ಪೂನಷ್ಟು ಬೆಲ್ಲ.
ಹುಣಸೆ ಹಣ್ಣಿನ ರಸ ಹಾಕಿದ್ಮೇಲೆ ಬೆಲ್ಲ ಮಿಸ್ ಮಾಡಬೇಡಿ, ಅದು ಕೂಡ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಮೊದಲು ಉಪ್ಪು ಹಾಕ್ಕೊಂಡಿದ್ವಿ ನಾವು, ನಂತರ ಈಗ ಸ್ವಲ್ಪ ನೋಡಿಕೊಂಡು ಕಮ್ಮಿ ಅನಿಸಿದ್ದಕ್ಕೆ ನಾನು ಉಪ್ಪು ಕೂಡ ಹಾಕ್ಕೊಂಡೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದರೆ ಒಂದೆರಡು ನಿಮಿಷಕ್ಕೆ ಈ ಸಾರು ರೆಡಿ ಆಯಿತು. ಏನು ಅನಿಸುತ್ತೆ ಈ ಸಾರು ನಿಮಗೆ ತಿಂದ ಮೇಲೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ನನಗಂತೂ ಫೇವ್ರೇಟ್ ಸಾಂಬಾರಿದು. ಎಲ್ಲ ತರಕಾರಿ ಸೇರಿಸಿ, ಅದು ಬೀಟ್ರೂಟ್ ಅಂತೂ ಸ್ಕಿಪ್ ಮಾಡೋದೇ ಇಲ್ಲ ನಾನು. ಇದೇ ರೀತಿಯಾಗಿ ನಾನು ಮಾಡೋದು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿ ಅನ್ನದ ಜೊತೆ ಈ ಸಾರು ಹಾಕ್ಕೊಂಡು ತಿಂತಾಯಿದ್ದರೆ ನಿಮ್ಗೆ ಗೊತ್ತೇ ಆಗಲ್ಲ ಎಷ್ಟು ತಿಂತೀರ ಅಂದರೆ, ಅದರ ರುಚಿ ಮಾತ್ರ ಅದ್ಭುತ ಅಂತ ಹೇಳ್ಬೋದು. ಮುದ್ದೆ ಜೊತೆ ಕೂಡ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. Thank you for watching. Bye.